ಖರ್ಚು ಮಾಡ್ಬೇಡ್ರಿ ಮತ್ತೆ ಖರ್ಚು ಮಾಡಿದ್ರೆ ಹೊತ್ತು ನೋಡಿ ಸು ಅವ್ನು ಬ್ಯಾನೆ ಇಟ್ಟು ಮನೆಯಾಗ ನಾ ಏನು ಕೊಟ್ಟಿರ್ತೀನಿ ಯಾವಾಗ ಕೊಟ್ರು ಅವ್ನು ತೆಗೆದು ಇಡ್ರಿ ಒಂದು ಆಸ್ತಿ ಆಕತ್ತೆ ಮಕ್ಕಳ ನಿಮ್ಮ ಮತ್ತೆಲ್ಲೇ ತುಂಬ ನನ್ನ ಮಗ ಬರೋದ ಬಿಟ್ಟಿ ಅಲ್ಲ ಹಂಗಲ್ಲಿ ಈಸರು ನಿಂತು ಬಿಟ್ಟಿರಲ್ಲ ಹಾಂ ಮಂದಿ ಅಡ್ಡಾಡಕರ ಬಿಡ್ತಿರಲಿ ಎಲ್ಲರೂ ಹಾಂ ಇಲ್ಲೇ ಮಾಡಲಿ ಡ್ರೆಸ್ ಮೇಲೆ ಮಾಡಬಾರ್ದ ಡ್ರೆಸ್ ಮೇಲೆ ಯಾ ಜಗತ್ಗಳಿಗೆ ಡ್ರೆಸ್ ಮೇಲೆ ಹುಚ್ಚಿನ ಅಪ್ಪಾಜಿ ಮಾಡಿ ಅಂತ ಸಾಮ್ ಎಲ್ಲ ನಂದೇನ ಲೈವ್ ಲೈವ್ ಸಾಮ್ಗಳ್ ನಾವು ಕರೆಕ್ಟ್ ಸೆಲೆಕ್ಟ್ ಮಾಡಿ ನಮಸ್ಕಾರ ಮಾಡಬಾರ ಕಳಿಬಾಡ್ದಿವಣ್ಣ ನೀವೇನು ಅನ್ಕೋತೀರಿ ಎಲ್ಲ ಮಕ್ಳೀರ್ವಾದ ಮಾಡಿ ನೋಡಿದ್ರು ನಿಂತು ನಿಂತ್ಬಿಟ್ರಲ್ಲ ಮಂದಿ ಅಡ್ಡಾಡಕರ ಬಿಟ್ಟಿರಲಿ ಎಲ್ಲರೂ ಹಾ ಇಲ್ಲೇ ಮಾಡಲಿ ಡ್ರೆಸ್ ಮೇಲೆ ಮಾಡಬಾರ್ದ ಮಗನ ಡ್ರೆಸ್ ಮೇಲೆ ಯಾ ಜಗತ್ ಗುಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ ಹುಚ್ಚನೆ ಮಗನ ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ಲ ಏನ ಅಂತ ಸ್ವಾಮಿ ಅಲ್ಲ ನಂದು ಏನಿದ್ರು ಲೈವ್ ಲೈವ್ ಸಾಂಗ್ ಗಳು ಅದೀವಿ ನಾವು ಕರೆಕ್ಟ್ ಅನ್ನ ಸೆಲೆಕ್ಟ್ ಹೊಡಿ ಇನ್ನ ಅದ ನಮಸ್ಕಾರ ಮಾಡಬಾರ್ದು ಆಶೀರ್ವಾದ ಒಲೆ ಸರ್ ಕಳಿಬಾರ್ದು ಕಳಿಬಾರ್ದವ ನೀವೇನು ಅನ್ಕೊತೀರಿ ಎಲ್ಲ ಆಕತ್ ಮಕ್ಳ ನಾ ಆಶೀರ್ವಾದ ಮಾಡಿ ಖರ್ಚು ಮಾಡಬೇಡ್ರಿ ಮತ್ತೆ ಮಾಡಿದ್ರೆ ಹೊತ್ತಿ ನೋಡಿ ಅವ್ನು ಬ್ಯಾರೇ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ ಯಾವಾಗ ಕೊಟ್ರು ಅವ್ನು ತೆಗೆದು ಇಡ್ರಿ ಒಂದು ಆಸ್ತಿ ಆಕತ್ ಮಕ್ಳ ನಿಮಗೆ ಮತ್ತೆ ತುಂಬ ನನ್ನ ಮಕ್ಳು ಬರ್ದ ಬಿಟ್ಟಿ